ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ದೇವನಹಳ್ಳಿ ತಾಲೂಕಿನ ಕಾರಹಳ್ಳಿ ಗ್ರಾಮಕ್ಕೆ ಕೆಎಚ್ ಮುನಿಯಪ್ಪ ಹಾಗೂ ಜನಪ್ರತಿನಿಧಿಗಳು ಸಂತ್ರಸ್ತರ ಮನೆಗೆ ಭೇಟಿ ನೀಡಿ ಸಾವನ್ನಪ್ಪಿದ ಕುಟುಂಬದ ಮಕ್ಕಳಿಗೂ ಸಾಂತ್ವನ ಹೇಳಿ ಧೈರ್ಯ ತುಂಬಿದರು. ತಲಾ 50,000ದಂತೆ ಆರ್ಥಿಕ ನೆರವು ನೀಡಿ ಮಕ್ಕಳ ಶೈಕ್ಷಣಿಕ ವಿದ್ಯಾಭ್ಯಾಸಕ್ಕೆ ಯಾವುದೇ ತೊಂದರೆಯಾಗದಂತೆ ವಸತಿ ಶಾಲೆಯಲ್ಲಿ ವಿದ್ಯಾಭ್ಯಾಸ ನೀಡುವುದಾಗಿ ಭರವಸೆಯನ್ನ ನೀಡಿ ಮಾಧ್ಯಮದವರೊಂದಿಗೆ ಮಾತನಾಡಿದರು.
ಕೂಡ 50,000 ರೂಪಾಯಿ ಕೊಟ್ಟಿದ್ದೇವೆ ಮತ್ತು ಅವರನ್ನು ರೆಸಿಡೆನ್ಷಿಯಲ್ ಸ್ಕೂಲ್ಸ್ಗೆ ಸೇರಿಸಿ ಅವರ ಪೂರ್ತಿ ಪ್ರಮಾಣದ ವಿದ್ಯಾಭ್ಯಾಸ ಆಗುವವರೆಗೂ ನಾವು ಸರ್ಕಾರ ಅದನ್ನು ಜವಾಬ್ದಾರಿ ತೆಗೆದುಕೊಳ್ತೀವಿ. ಅವ್ರಿಗೆ ಹತ್ತಿರ ಸಂಬಂಧ ಮುನ್ರಾಜ್ ಕೂಡ ಇದ್ದಾನೆ, ಅದನ್ನು ಉಸ್ತುವಾರಿ ನೋಡ್ಕೊಳ್ತಾನೆ. ಶಾಂತಪ್ಪನವರು ಬೈಯಪ್ಪ ಅಧ್ಯಕ್ಷರು ಕೂಡ ಪ್ರತಿಯೊಬ್ಬರಿಗೂ ತಲಾ 10,000 ರೂಪಾಯಿ ಕೊಟ್ಟಿದ್ದಾರೆ. ಈ ಮಕ್ಕಳ ಭವಿಷ್ಯವನ್ನು ಅಕಸ್ಮಾತ್ ಆಗಿರುವ ಈ ಆಕ್ಸಿಡೆಂಟಲ್ಲಿ ಎರಡೂ ಕುಟುಂಬದ ಹಿರಿಯರು ತಾಯಿ ತಂದೆ ತೀರ್ಕೊಂಡಿರೋದ್ರಿಂದ ಸರ್ಕಾರ ಇದರ ಜವಾಬ್ದಾರಿ ತೆಗೆದುಕೊಂಡು ಅವರಿಗೆ ಉತ್ತಮವಾದಂಥ ವಿದ್ಯಾಭ್ಯಾಸವನ್ನು ಮಾಡಲಿಕ್ಕೆ ನಾವೆಲ್ಲ ಅನುಕೂಲಗಳು ಮಾಡಿಕೊಡ್ತೀವಿ.
ಇದೇ ಸಂದರ್ಭದಲ್ಲಿ ಬೈಯಪ್ಪ ಅಧ್ಯಕ್ಷ ಶಾಂತಕುಮಾರ್ ವೈಯಕ್ತಿಕವಾಗಿ ಸಂತ್ರಸ್ತ ಮಕ್ಕಳಿಗೆ ತಲಾ 10,000 ರುಗಳ ಆರ್ಥಿಕ ನೆರವು ನೀಡಿದರು. ಬೈಯಪ್ಪ ಅಧ್ಯಕ್ಷ ಶಾಂತಕುಮಾರ್, ನಿರ್ದೇಶಕರಾದ ಪ್ರಸನ್ನಕುಮಾರ್, ರಾಮಾಂಜಿನಪ್ಪ, ಪುರಸಭೆ ಮಾಜಿ ಅಧ್ಯಕ್ಷ ನಾರಾಯಣಸ್ವಾಮಿ, ಗ್ರಾಮ ಪಂಚಾಯಿತಿ ಸದಸ್ಯರಾದ ಜಯರಾಮ್ ಸೇರಿದಂತೆ ಮತ್ತಿತರರು ಹಾಜರಿದ್ದರು. Haider Sab, news TV, Devanahalli.